ಮಾಧ್ಯಮದ ಎಲ್ಲ ಮಿತ್ರರಿಗೆ ನಮ್ಮ ವಂದನೆಗಳು. ಇವತ್ತೊಂದು ಬಂದಂಥ ವ್ಯಕ್ತಿಗಳು ಇವತ್ತು ಮೂರು ದಶಕಗಳಿಂದ ಪಕ್ಷಕ್ಕಾಗಿ ದುಡಿದಂಥ ನಾವು ರಾಷ್ಟ್ರ ಮತ್ತು ರಾಜ್ಯ ನಾಯಕರ ಹೇಳಿಕೆಗಳಿಂದ ನಮಗೆ ಬಹಳಷ್ಟು ನೋವನ್ನು ತಂದಿದೆ. ನಮ್ಮ ಜೊತೆಯಲ್ಲಿ ಜಿಲ್ಲೆಯ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಹಾರೂನ್ ರಶೀದ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ರಾಜ್ಯ ಅಲ್ಪಸಂಖ್ಯಾತ ಘಟಕದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹಕೀಂ ವಾಮಂಜೂರು ಇವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ಪುತ್ತೂರು ತಾಲೂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಇಬ್ರಾಹಿಂ ಪಿ ಎಂ ಪರ್ಪುಂಜರು ಇವತ್ತು ನಮ್ಮ ಮಾತುಗಳನ್ನು ಅನುಸರಿಸಿ ಇಡೀ ಜಿಲ್ಲೆಯಲ್ಲಿ ಇವತ್ತು ಬಹಳಷ್ಟು ಅಲ್ಪಸಂಖ್ಯಾತರಿಗೆ ಮತ್ತು ಜಾತ್ಯತೀತ ತತ್ವವನ್ನು ಅನಿಸ್ಕೊರ್ ಅನಿಸಿಕೊಂಡು ಬರುವಂಥ ಅನೇಕ ಮಂದಿಗೆ ಇವತ್ತು ರಾಷ್ಟ್ರಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಕೊಡುತ್ತಿರುವಂಥ ಹೇಳಿಕೆಗಳಿಂದ ಮನಸ್ಸಿಗೆ ಬಹಳಷ್ಟು ನೋವಾಗ್ತಾ ಇದೆ. ನಮ್ಮ ನಿಲುವು ಏನೆಂಬುದನ್ನು ನಾವು ಈ ಮೊದಲು ತೋರಿಸಬೇಕಾಗಿತ್ತು. ಆದರೆ ನಾವು ತಾಳ್ಮೆಯನ್ನು ತಗೊಂಡು ಕಳೆದ ಪಕ್ಷ ಜಾತ್ಯತೀತ ಪಕ್ಷವು ಬಿ ಜೆ ಪಿ ಅಂತ ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡಾಗ ನಾವು ಆ ಪಕ್ಷದ ಜೊತೆಯಲ್ಲಿ ಸುಮ್ಮನಾದರೂ ಇರೋಣ, ಅನೇಕ ಮೂರು ದಶಕಗಳಿಂದ ಈ ಪಕ್ಷದಲ್ಲಿ ದುಡಿದಂಥವರು ನಾವು ಇರೋಣ ಅಂತ ಹೇಳುವಂಥ ಭಾವನೆ ನಮ್ಮದಾಗಿತ್ತು. ಇತ್ತೀಚೆಗೆ ಕೋಮುವಾದಿ ಪಕ್ಷ ಆದತಕ್ಕಂಥ ಬಿ ಜೆ ಪಿ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡ ನಂತರ ಜೆ ಡಿ ಎಸ್ ಪಕ್ಷದ ನಾಯಕರ ಹೇಳಿಕೆಗಳು ನೋಡಿದಾಗ ಮುಂದೆ ಅಧಿಕಾರಕ್ಕಾಗಿ ಅಲ್ಪಸಂಖ್ಯಾತರಾಗಲಿ, ಎಷ್ಟು ಯಾವುದೇ ವ್ಯಕ್ತಿಗಳಾಗಲಿ, ಇವತ್ತು ಅನೇಕ ವರ್ಷಗಳಿಂದ ದುಡಿದಂಥವರಿಗೆ ಆ ಪಕ್ಷದಲ್ಲಿ ಒಂದು ನೆಮ್ಮದಿಯ ವ್ಯವಸ್ಥೆ ಇಲ್ಲ. ಪಕ್ಷದಲ್ಲಿ ಈಗ ನಮಗೆ ಉಸಿರು ಕಟ್ಟುವಂಥ ವಾತಾವರಣವನ್ನು ಆ ಪಕ್ಷದ ಹೇಳಿಕೆಗಳಿಂದ ಆಗ್ತಾ ಇದೆ. ಆದ್ದರಿಂದ ನಮ್ಮ ನಿಲುವಲ್ಲಿ ಬದಲಾವಣೆಯನ್ನು ತಂದು ಜೆ ಡಿ ಎಸ್ ಪಕ್ಷದಲ್ಲಿ ಇನ್ನು ಮುಂದೆ ನಾವು ಮುಂದುವರಿಯಲು ಸಾಧ್ಯವಿಲ್ಲ. ನಮ್ಮ ಎಲ್ಲ ಜಿ ಎಲ್ಲ ಜವಾಬ್ದಾರಿಯನ್ನು ಇಲ್ಲಿಗೆ ಕೊನೆಗೊಳಿಸಿ ಇವತ್ತು ಮುಂದಿನ ಈ ಚುನಾವಣೆಯ ಏನಿದೆ ರಾಜ್ಯದಲ್ಲಿ ರಾಷ್ಟ್ರಮಟ್ಟದಾದಂಥ ಲೋಕಸಭೆ ಚುನಾವಣೆಯ ಜಾತ್ಯತೀತ ನಿಲುವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯವರ ಆಡಳಿತಕ್ಕೆ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಆಡಳಿತಕ್ಕೆ, ಅದೇ ರೀತಿ ಅವರು ಕೊಟ್ಟಂಥ ರಾಜ್ಯಕ್ಕೆ ಈ ಒಂದು ಯೋಜನೆ ಏನಿದೆ ಅದರಿಂದ ಜನರಿಗೆ ಸಿಕ್ಕುವಂಥ ಪ್ರಯೋಜನವನ್ನು ಕಂಡಾಗ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬೆಂಬಲವನ್ನು ಕೋಮುವಾದಿ ಪಕ್ಷವನ್ನು ತೊರೆದು ಜೊತೆಯಲ್ಲಿ ಸೇರ್ತಕ್ಕಂಥ ನಮ್ಮ ಪಕ್ಷ ಕೋಮುವಾದಿ ಪಕ್ಷದ ಜೊತೆಯಲ್ಲಿ ಸೇರಿದ್ರಿಂದ ನಾವು ಅದರ ನಿಲುವನ್ನು ನಮ್ಮ ನಿಲುವನ್ನು ಬದಲಾಯಿಸಿ ಕಾಂಗ್ರೆಸ್ ಪಕ್ಷದ ಇವತ್ತೇನು ಅಭ್ಯರ್ಥಿ ಇದ್ದಾರೆ ಈ ಜಿಲ್ಲೆಯಲ್ಲಿ ಶಾಂತಿಯನ್ನು ಇಲ್ಲ ಇಲ್ಲ ಇಲ್ಲ
ಕಾಂಗ್ರೆಸ್ಗೆ ಯಾರು ಹೇಳ್ತೀರಾ?
ಸೇರ್ತೀರಾ ಮುಂದೆ?
ಇಲ್ಲ ಇಲ್ಲ ಅದು ನಾವೀಗೇನು ತೀರ್ಮಾನ ಮಾಡಲಿಲ್ಲ ಅಂತ ಹೊರಗಿನ ಬೆಂಬಲ
ಈಗ ಹೊರಗಿನ ಬೆಂಬಲ.
ಅಂದ್ರೆ ಜೆಡಿಎಸ್ ಇದ್ದುಕೊಂಡೇ ಬೆಂಬಲ.
ಅಲ್ಲ, ಜೆ ಡಿ ಎಸ್ನಿಂದ ಇಲ್ಲ, ನಾವೆಲ್ಲ ಪದ ಎಲ್ಲ ಎಲ್ಲ ಹೊರಗೆ ಬಂದಾಯ್ತು.
ರಾಜೀನಾಮೆ ಕೊಡ್ತೀರಾ?
ಎಲ್ಲ ನಾವೆಲ್ಲ ನಾವು ಇದು ರಾಜೀನಾಮೆ ಅಂತ ಹೇಳುವ ನಿಮ್ಮ ಮಾಧ್ಯಮದಲ್ಲಿ ಈಗ ಹೇಳಿಕೆಯನ್ನ ಕೊಡುವುದು ಮುಖಾಂತರವೇ ಅದು ರಾಜೀನಾಮೆ ಆಗಿರ್ತದೆ.
ಅಲ್ಲ, ಪಕ್ಷಕ್ಕೆ
ಆಯ್ತು.
ಹಾ ಇಲ್ಲ ಇಲ್ಲ ಸೇರ್ಲಿಲ್ಲ,
ರಾಜೀನಾಮೆ ಕಾಂಗ್ರೆಸ್ ಸೇರ್ಲಿಲ್ಲ.
ಅಲ್ಲ, ಹುದ್ದೆಗಳಿಗೆ ಅಲ್ಲ, ಹುದ್ದೆಗಳಿಗೆ ಅಧಿಕೃತವಾಗಿ ರಾಜೀನಾಮೆ ಕೊಟ್ಟಿದ್ದೀರಾ?
ಎಲ್ಲದಕ್ಕೂ ಹೆಚ್ಚಿ ಹಾ ಬೆಂಬಲ ಅದನ್ನು ಕೊಡುದು. ಅದು ಇದು ಮಾಧ್ಯಮಕ್ಕೆ ಎಲ್ಲ ಇನ್ನು ಹೋಗ್ತದಲ್ಲ, ಇದು ಜಿಲ್ಲೆ ಇದೆಲ್ಲ ಹೋಗ್ತದೆ.
ಅಲ್ಲ, ನಾನು ಅಧಿಕೃತವಾಗಿ ಒಂದು ಇದು ಹೇಳಿ.
ಇದನ್ನು
ಜವಾಬ್ದಾರಿ
ಹೇಳ್ಬೇಕಲ್ಲ, ನೀವೆಲ್ಲ ಜವಾಬ್ದಾರಿ ಇದ್ದವರಲ್ಲ.
ಅಲ್ಲ, ನಾವು ಜವಾಬ್ದಾರಿಗೆ ಅಂತ ನಾವು ಈಗ ಕಳಿಸಿ ಮಾಧ್ಯಮಕ್ಕೆ ಇದನ್ನ ತಿಳಿಸಿಕೊಂಡು ಇದನ್ನೇ ನಾವು ಈಗ ಕಳಿಸುವಂತ ವ್ಯವಸ್ಥೆ ಮಾಡಿದ್ದೇವೆ, ಗೊತ್ತಾಯ್ತಲ್ಲ?
ಹಾಗೆ
ಈಗ ನಾವು ಇದು ತರತುರಿಯಲ್ಲಿ ಆಗತ್ತಂತ ಒಂದು ಹೇಳಿಕೆಗಳು, ಇದನ್ನು ಮಾಧ್ಯಮ ಅಂದ್ರೆ ಇಡೀ ರಾಜ್ಯದಲ್ಲಿ ಇದು ವಿಶ್ವ ಇದಾಗ್ತದೆ.
ಅಂದ್ರೆ ತರತರದಿಂದ ನೆಕ್ಸ್ಟ್ ಚೇಂಜ್ ಆಗ್ಬೋದು ನಿಮ್ಮ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಚೇಂಜ್ ಆಗುವಂತ ಪ್ರಶ್ನೆಯೇ ಇಲ್ಲ. ಇವತ್ತಿನವರೆಗೂ ನಾವು ಯಾವುದಾದ್ರೂ ಒಂದು ತೀರ್ಮಾನ ತಗೊಂಡು ಅದು ಚೇಂಜ್ ಮಾಡಿದಂಥದ್ದನ್ನ ನೀವೆಲ್ಲಾದ್ರೂ ಕಂಡಿದ್ದೀರಾ?
ಅಲ್ಲ, ಮತ್ತೆ ಈ ಇಷ್ಟರವರೆಗೆ ಯಾಕೆ ಕಾದು?
ಕಾದದ್ದು ಯಾಕೆ ಅಂತ ಹೇಳಿದ್ರೆ, ಇವತ್ತಿನವರೆಗೆ ನಾವು ಅದರಲ್ಲಿ ತಾಳ್ಮೆಯನ್ನ ಇಟ್ಕೊಂಡಿದ್ದೀವಿ. ಈ ಇತ್ತೀಚೆಗೆ ಬರುವಂತ ಹೇಳಿಕೆಗಳನ್ನ ನೋಡಿದರೆ ಅಲ್ಪಸಂಖ್ಯಾತರಿಗೆ ಅಲ್ಲಿ ನೆಲೆ ಇಲ್ಲದಂತ ಪರಿಸ್ಥಿತಿ ಆಗಿದೆ. ರಾತ್ರಿ ಹಗಲು ಈ ಮೂರು ದಶಕಗಳಿಂದ ದುಡಿದಂತ ನಮ್ಮನ್ನ ಯಾವುದೇ ಒಂದು ಗಣನೆಗೆ ತೆಗೆದುಕೊಳ್ಳದೆ ನಮಗೆ ನೋವಾಗ್ತದೆ ಅಥವಾ ನಾವು ದುಡಿದವರಿಗೆ ಬೇಜಾರಾಗ್ತದೆ ಅಥವಾ ಅಲ್ಪಸಂಖ್ಯಾತರಿಗೆ ನೋವಾಗ್ತದೆ ಅಂತ ಹೇಳುವ ಯಾವುದೇ ಒಂದು ಭಾವನೆ ಅವರಲ್ಲಿ ಇಲ್ಲ. ಅವರು ಕೊಡುವಂತ ಹೇಳಿಕೆ ನಮಗೆ ಅದರಲ್ಲಿ ಇಟ್ಟುಕೊಳ್ಳಿಕ್ಕೆ ನಮಗೆ ಉಸಿರು ಕಟ್ಟುವಂತ ವಾತಾವರಣ ಸೃಷ್ಟಿಯಾಗಿದೆ.
ಈಗ ಬಿಜೆಪಿಯನ್ನು ಕೋಮುವಾದಿ ಅಂತ ಹೇಳಿದ್ರು.
ಹೌದು.
ಲಾಸ್ಟ್ ಟೈಮ್ ನೀವು ಬಿಜೆಪಿ ಒಟ್ಟಿಗೆ ಸರ್ಕಾರ ಮಾಡಿದ್ವಿ, ಆಗ ಕೋಮುವಾದಿ ಅಂತ ಗೊತ್ತಾಗ್ತದೆ.
ಅಲ್ಲ, ಸರ್ಕಾರ ಮಾಡಿದ ಆ ತೀರ್ಮಾನಗಳಿಗೆ ಆವಾಗ ನಾವು ಪಕ್ಷವೇ ಇತ್ತು, ನಮ್ಮ ಪಕ್ಷ. ಈಗ ನಮ್ಮ ಪಕ್ಷದಲ್ಲಿ ಹೊಂದಾಣಿಕೆ ಆಗಿದ್ದು, ಸರ್ಕಾರ ಮಾತ್ರ ಮಾಡಿದ್ದು. ಆವಾಗ ನಮ್ಮ ಮುಖ್ಯಮಂತ್ರಿ ಆಗಿದ್ದದ್ದು ಯಾರು? ಕುಮಾರಸ್ವಾಮಿ. ಆವಾಗ ನಮಗೆ ಇದಿತ್ತು, ಧೈರ್ಯ ಇತ್ತು. ತರಲು ಪಣತೊಟ್ಟು ವಿಶ್ವಾಸನ್ನ ಏನು ಮೂಡಿಸಿದ್ದಾರೆ ಈ ಪಕ್ಷದ, ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮೆಲ್ಲ ಬೆಂಬಲಿಗರು, ಜಿಲ್ಲೆಯಲ್ಲಿರ್ತಕ್ಕಂಥ ಪಕ್ಷದಲ್ಲಿ ತೆಗೆದುಕೊಂಡ ತೀರ್ಮಾನಕ್ಕೆ ತಟಸ್ಥವಾಗಿ ನಿಂತಹ ಕಾರ್ಯಕರ್ತರು ನಮ್ಮ ಸ್ನೇಹಿತರು ಏನಿದ್ದಾರೆ ಜೆ ಡಿ ಎಸ್ಸಿನ, ಅವರೆಲ್ಲರಿಗೂ ನಮ್ಮ ಮನವಿ ಮಾಡುವುದೇನೆಂದರೆ, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಪದ್ಮರಾಜ್ ಆರ್ ಪೂಜಾರಿ ಏನಿದ್ದಾರೆ ಅವರನ್ನು ನಾವು ಈ ಸಲ ಬೆಂಬಲಿಸಬೇಕು. ನಾವೆಲ್ಲ ಅವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ, ಮತಗಳನ್ನು ನೀಡಿ ಅವರನ್ನು ಈ ಜಿಲ್ಲೆಯಲ್ಲಿ ವಿಜಯಶಾಲಿಯಾಗಿ ಮಾಡಬೇಕು. ಇದು ನಮ್ಮ ಅಲ್ಪಸಂಖ್ಯಾತರಿಗೂ ಮತ್ತು ಜಾತ್ಯತೀತವಾದಂಥ ನಿಲುವಿಗೆ ತಕ್ಕಾದಂಥ ನಾವು ಕೊಡುವಂಥ ಕೊಡುಗೆ ಆಗಿರ್ತಕ್ಕಂಥದ್ದನ್ನು ನಾವು ಇವತ್ತು ತೀರ್ಮಾನಿಸಿದ್ದೇವೆ. ಆದ್ದರಿಂದ ನಾವೆಲ್ಲ ಈ ಪಕ್ಷದಿಂದ ಸಂಪೂರ್ಣವಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಹಕಾರವನ್ನು ಕೊಡಲು ಬದ್ಧ ಆಗಿದ್ದೇವೆ.
ಇವತ್ತು ರಾಜ್ಯದಲ್ಲಿ ಈಗ ಹೇಳುವುದಾದರೆ ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಪಕ್ಷವನ್ನ, ಅಲ್ಪಸಂಖ್ಯಾತರು ಇನ್ನಿತರರು ಪಕ್ಷವನ್ನ ತ್ಯಜಿಸಿ, ಜೆ ಡಿ ಎಸ್ ಅನ್ನು ತ್ಯಜಿಸಿ ಇವತ್ತು ಕಾಂಗ್ರೆಸ್ ಅನ್ನ ಸೇರ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ ನೂರಾರು ಜನರಿಗೂ ಈ ಮೊದಲು ನಮ್ಮ ಸಮಯವು ಬಹಳ ಜಾಸ್ತಿ ಆಯಿತು, ಬಹಳ ಹತ್ತಿರ ಬಂತು. ನಾವು ತಗೊಳ್ಳುವಂಥ ತೀರ್ಮಾನಕ್ಕೆ ಅನೇಕ ಕೆಲವು ಕುಂದುಕೊರತೆಗಳನ್ನು ಸರಿಪಡಿಸಿಕೊಂಡು ಎಲ್ಲರನ್ನ ಮನವೊಲಿಸುವಂಥದ್ದು ಮತ್ತು ಅವರನ್ನು ಮಾತಾಡುವಂಥ ರೀತಿಯಲ್ಲಿ ಹೇಳುವಾಗ ಸಮಯವನ್ನು ಜಾಸ್ತಿ ಆದ್ದರಿಂದ ನಿನ್ನೆ ಕೆಲವರು ಒಂದು ಐವತ್ತು ಅರವತ್ತು ಜನ ನಿನ್ನೆ ಮಂಗಳೂರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಕೊಂಡಿದ್ದಾರೆ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಅನೇಕ ಕಾರ್ಯಕರ್ತರು ಇವತ್ತು ಬೆಂಬಲವನ್ನು ನೀಡುವಂಥ ಕೆಲಸಕ್ಕೆ ನಾವು ಸಿದ್ಧರಾಗಿದ್ದೇವೆ. ಆದ್ದರಿಂದ ನಮ್ಮ ಒಂದು ಎಲ್ಲರೂ ಬದ್ಧರಾಗಿ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ಈ ಹೇಳಿಕೆಯನ್ನು ನೀಡಲಿಕ್ಕೆ.